ಯಾವಧಿಕಾರಿ ಫಾರೆಸ್ಟ್ನರ್ ಹೋಗಿದ್ದಾರೆ ಅವ್ರು ನೋಡ್ಕೊಂಡು ಬರ್ಲಿಕ್ಕೆ ಚೇರ್ಮನ್ ಹೋಗಿದ್ದಾರೆ ಅಧಿಕಾರಿಗಳು ಹೇಳಿದ್ವಿ ಬಂದ್ಮ್ಯಾಗ ಅವರು ಇನ್ನೂ ರಿಪೋರ್ಟ್ ಬರ್ಬೇಕ್ರೆ ಮೂವತ್ತೊಂದು ಆಗಿದೆ ಬಹುಶಃ ಇನ್ನಷ್ಟು ಭಾಳ ಅಂತ ಬಾ ಬೇರೆ ಹೋಗಿ ಬಂದಿರಬೇಕಂತ ಆತಂಕ ಇದೆ ಅದು ಯಾಕಂದ್ರೆ ಅದು ಜಸ್ಟ್ ಲೈಕ್ ಕೊರೋನಾ ಟೈಪ್ ಅಂತ ಹೇಳ್ತಾರ ಅವರು ಒಬ್ಬರಿಂದ ಒಬ್ಬರಿಗೆ ಹೊರಡುವಂಥ ರೋಗ ಇದೆ ಅಂತ ಅದಕ್ಕೆ ನೋಡ್ರಿ ಅವ್ರು ಹೋಗಿ ಬಂದ್ಮೇಗೆ ಮತ್ತು ಬಂಡಾರ ಘಟ್ಟ ಅಲ್ಲಿಂದ ಬೆಂಗಳೂರಿಂದ ಕೂಡ ಎಕ್ಸ್ಪರ್ಟ್ ಬಂದಿದ್ದಾರೆ ಡಾಕ್ಟ್ರು ಅವ್ರು ರಿಪೋರ್ಟ್ ಕೊಟ್ಟ ಮೇಲೆ ಮುಂದೆ ಏನು ಸರ್ಕಾರ ಮಾಡಬೇಕು ಜಿಲ್ಲಾಡಳಿತ ಏನು ಮಾಡ್ಬೇಕು ಅಂತ ನೆಕ್ಸ್ಟ್ ಸ್ಟೆಪ್ ಇಲ್ಲಿ ಸದ್ಯಕ್ಕೆ ಅಲ್ಲೇ ಅಷ್ಟೇ ಆಗಿದೆ ಬೇರೆ ಕಡೆ ಆಗಿಲ್ಲ ಬಹುಶಃ ಅಲ್ಲೇ ಅಷ್ಟು ಅದು ಸೊ ರಿಪೋರ್ಟ್ ಕೊಟ್ಟ ಇಲಾಖೆಯವರು ಜಿಲ್ಲಾಡಳಿತ ಏನು ಮಾಡಬೇಕು ಮುಂದಿನ ಸ್ಟೆಪ್ ಮಾಡ್ತಾರೆ ಸೂಚನೆ ಕೊಟ್ಟು ಮೊನ್ನೆ ಕೊಟ್ಟಿದ್ದೀನಿ ನೋಡ್ತಿದಾರೆ ಅವರು ಯಾಕಂದ್ರೆ ಅದನ್ನು ಹೊಸ ಹೋಗಿದೆ ಬಹುಶಃ ಅದ ಕಂಡು ಅವರು ಕಷ್ಟ ಇದೆ ಸೊ ಮುಂದಿದ್ದಾಗ್ದಂಗೆ ಪ್ರಕಾಶನ್ ಮಾಡಬೇಕು ಅಷ್ಟು ನಾವು ಮಾಡ್ತೀವಿ ಹಾಂ ಆಮ್ಯಾಗ ಹೋಗ್ತೀನಿ ನಾನು ಈಗ ಅವ್ರು ಅದಕ್ಕೆ ಅಧ್ಯಕ್ಷ ಬಂದು ಹೇಳಿದ ಮೇಲೆ ಸಾಯಂಕಾಲ ನಾನು ಹೋಗ್ತೀನಿ